ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲೋಕೇಶ್ ಕಲ್ಕುಣಿ. ಇದೇ ನೋಡಿ ನಮ್ಮ ಮಂಡ್ಯ ಬಸ್ ನಿಲ್ದಾಣ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಮಂಡ್ಯ ವಿಭಾಗ. ಬಸ್ಸುಗಳು ಪ್ರವೇಶ ಮಾಡುವ ಜಾಗ ಅದು. ಹಾಗೆಯೇ ನೋಡಿ, ಅಲ್ಲಿ ನಿಂತಿರುವ ಬಸ್ಸು ಬೆಂಗಳೂರಿಗೆ ಹೋಗುವಂಥ ನಿಲ್ದಾಣ. ಆ ಕಡೆ ಬೆಂಗಳೂರು ಕಡೆಗೆ ಹೋಗುವಂಥ ಬಸ್ಸುಗಳು ಅಲ್ಲೇ ನಿಲ್ಲಿಸ್ತಾರೆ. ಹಾಗೆಯೇ ಇತ್ತೀಚೆಗೆ ಮೇಲ್ಸೇತುವೆ ಕೂಡ ಆಗಿದೆ. ದಯಮಾಡಿ ರಸ್ತೆಯನ್ನು ಸಾರ್ವಜನಿಕರು ದಾಟಬೇಡಿ. ಮೇಲ್ಸೇತುವೆಯನ್ನು ಮಾಡಲಾಗಿದೆ, ದಯಮಾಡಿ ಅದನ್ನು ಉಪಯೋಗಿಸಿಕೊಳ್ಳಿ. ಹಾಗೆ ಈ ಹೆದ್ದಾರಿಯ ಪಕ್ಕದಲ್ಲಿ ಮೈಸೂರು ಬಸ್ಸು ಹೋಗುವಂಥ ವಾಹನಗಳನ್ನು ಅಲ್ಲಿ ಒಂದು ಚಿಕ್ಕದಾದ ಒಂದು ಸ್ಟಾಪನ್ನು ಮಾಡಿದ್ದಾರೆ. ಸಾರ್ವಜನಿಕರ ಗಮನಕ್ಕೆ ತಿಳಿಸುವುದೇನೆಂದರೆ, ತಾವು ಬಸ್ ನಿಲ್ದಾಣಕ್ಕೆ ಬಂದಾಗ ತಮ್ಮ ಆಭರಣಗಳ ಬಗ್ಗೆ, ತಾವು ತಂದಿರುವಂಥ ವಸ್ತುಗಳ ಬಗ್ಗೆ ಹೆಚ್ಚು ನಿಗಾವಹಿಸತಕ್ಕದ್ದು. ಹಾಗೆಯೇ ಯಾರೇ ಅಪರಿಚಿತರ ಕೈಗೆ ನಿಮ್ಮ ಮೊಬೈಲನ್ನು ಕೊಡಬೇಡಿ. ಯಾರೋ ಸಾರ್ವಜನಿಕರು ಬಂದು, ನೋಡಪ್ಪ ನಮ್ಮ ಮನೆಗೆ ಫೋನ್ ಮಾಡಬೇಕು, ಫೋನ್ ಕೊಡಪ್ಪ ಅಂತ ಕೇಳಿ ನೀವು ನಿಮ್ಮ ಸ್ನೇಹಿತರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಫೋನನ್ನೇ ತೆಗೆದುಕೊಂಡಿರೋ ಹೋಗಿರುವ ಎಷ್ಟೋ ಪ್ರಕರಣಗಳು ಇಲ್ಲಿವೆ. ಯಾರೋ ಅಸಹಾಯಕರು ಬಂದು ಫೋನ್ ಮಾಡಲೇಬೇಕು, ನೋಡಿ ಅವರನ್ನು, ಅವರ ಹಾವಭಾವಗಳನ್ನು ಗಮನಿಸಿ. ಮಾಡಲೇಬೇಕು ಅಂತಂದಾಗ ತಾವೇ ಮಾಡಿ ಲೌಡ್ ಸ್ಪೀಕರ್ನಿಂದ ಅವ್ರನ್ನ ಮಾತಾಡಿಸಿ ಕಳಿಸ್ಕೊಡಿ. ಯಾವುದೇ ಕಾರಣಕ್ಕೂ ಅವರ ಕೈಗೆ ನಿಮ್ಮ ಮೊಬೈಲನ್ನು ಕೊಡಬೇಡಿ. ಅಪರಾಧಗಳನ್ನು ತಡೆಗಟ್ಟಲು ಸಾರ್ವಜನಿಕರು ನಮ್ಮ ಪೊಲೀಸರ ಜೊತೆ ಸಹಕರಿಸಬೇಕಾಗಿ ವಿನಂತಿ. ನಮಸ್ಕಾರ.